ನಮ್ಮ ಸರ್ಕಾರ ಇದ್ದಾಗೂ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದ್ದೇನ.
ತಮಿಳ್ ತೇವನ, ಮುಂಬೈ ಮಂಗಳೂರು ಪಟ್ನ ಯಾರವನ?
ಇದು ಹೋಗ್ಬೇಕು.
ಯತ್ನಾಳ್ ಅವರು ಬಿಜಾಪುರದ MLA.
ಇದು ಏನು ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರ್ಬೇಕು. ನಾ ಏನಾರ ಮುಖ್ಯಮಂತ್ರಿ ಆದ್ರೆ 1000 ಬುಲ್ಡೋಸರ್ JCB order ಮಾಡ್ತೀನಿ. 1000, ಒಂದು ತಾಲೂಕದಾಗ 25 JCB ಇಟ್ಟಿರ್ತೀನಿ. ಒಂದೇ ಪಾಯಿಂಟ್ ಅಂದ್ರೆ ಮನೆ ಖಲಾಸಿ ಆಗ. ಇಲ್ಕಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ DSP ಹೊಡಿತಾರೆ. ಅಂದ್ರೆ ಎಷ್ಟರ ದುರಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು, ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತ ಹೇಳಿ. ಇದು ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತಾರೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರವು ಏನೋ. ಇವತ್ತು ನಮ್ಮ ಕಾಶಿ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಕೊಡ್ತಾರೆ, ಕೇಳಿದವ ಇನ್ನ ಹೆಂಗೈತ್ರಿ ಅಂತ. ಬಾರಾಮುಲ್ಲಾ ಅಂದ್ರೆ ಮೊದಲು ಭಯೋತ್ಪಾದ, ಅಲ್ಲಿ ಭಾರತ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು. 500 ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ AK-47 ಇರ್ತಿತ್ತು. ಹೊಡಿಬೇಕಂತ ಆರ್ಡರ್ ಇಲ್ಲ.